ಸ್ನೇಹಿತರೆ ಎಲ್ಲರಿಗೂ ನಮಸ್ತೆ, welcome back to my channel Eshanna Jakkanahalli. ನೋಡಿ ಸ್ನೇಹಿತರೆ, ಇವತ್ತು ಫ್ರೆಂಡ್ಶಿಪ್ ಅನ್ನೋದು ಏನಾಗಿಬಿಟ್ಟಿದೆ ಅಂದರೆ ಸುಮ್ಮನೆ ತಿಂದು ಬಿಸಾಡಿದ ತಟ್ಟೆಯ ರೀತಿ ಆಗೋಗ್ಬಿಟ್ಟಿದೆ. ನಿಜಕ್ಕೂ ಕೂಡ ಹಿಂದಿನ ಕಾಲದಲ್ಲಿ ಒಳ್ಳೆ ನಿಜವಾದ ಸ್ನೇಹಿತರು ಸಿಗ್ತಾ ಇದ್ದರು. ಆದರೆ ಈಗಿನ ಕಾಲದಲ್ಲಿ ನಿಜವಾದ ಸ್ನೇಹಿತರಿರಲಿ, ಒಬ್ಬ ಏನಂತಾರೆ ಒಂದು ದಿವಸದ ಮಟ್ಟಿಗಾದರೂ ಅವನನ್ನು ನಂಬಿಕೆ ಇಡುವಂತಹ ಗೆಳೆಯ ಸಿಗೋದೇ ಕೂಡ ತುಂಬ ಕಷ್ಟ ಆಗ್ತಾ ಇದೆ. ನೋಡಿ ಸ್ನೇಹಿತರೆ, ಈ ಒಂದು ಐದಾರು ಒಂದು ಐದು ಪಾಯಿಂಟ್ಗಳನ್ನ ಹೇಳ್ತೀನಿ. ಆ ಪಾಯಿಂಟ್ ನೀವು ತಲೆಲಿಟ್ಕೋಬೇಕು ಸ್ನೇಹಿತರನ್ನು ಮಾಡ್ಕೋಬೇಕಾದ್ರೆ. ಇಂತಹ ಸ್ನೇಹಿತರೇನಾದರೂ ನಿಮ್ಮ ಹತ್ರ ಇದ್ದರೆ ನಿಜಕ್ಕೂ ಕೂಡ ಅಂತಹ ಸ್ನೇಹಿತರಿಂದ ತುಂಬಾ ದೂರ ಇರಿ. ಈ ಐದು ಪಾಯಿಂಟ್ ಹೇಳ್ತೀನಿ, ನಿಮ್ಮ ತಲೆಗೆ ತುಂಬಾ ಮುಖ್ಯ ಆಗುತ್ತೆ, ನಿಮ್ಮ ಒಂದು ಜೀವನದಲ್ಲಿ ಮುಖ್ಯ ಆಗಿರುತ್ತೆ, ಕೇಳ್ತಾ ಹೋಗಿ. Number one, party. ಸ್ನೇಹಿತರೆ ನೋಡಿ, ಈ ಸ್ನೇಹಿತರು ಅನ್ನೋರು ಕೆಲವರು ಹೆಂಗೆ ಮಾಡಿಬಿಡ್ತಾರೆ ಅಂದರೆ ಪಾರ್ಟಿ ಕೊಡು ಪಾರ್ಟಿ ಕೊಡು ಅಂತ ಪೀಡಿಸೋದು. ಮತ್ತು ಎಲ್ಲರ ಮುಂದೆ ಏ ನಿಂದು ಬರ್ಡೇ ಇದೆ ಕಣೋ, ಪಾರ್ಟಿ ಕೊಡೋ, ಪಾರ್ಟಿ ಕೊಡಲ್ವೇನೋ, ಈ ಥರ ಹೇಳ್ತಾ ಹೇಳ್ತಾ ಹೋದಾಗ ಆಗ ಏನಾಗುತ್ತೆ ಅಂತಂದರೆ ನಿನ್ನ ಹತ್ರ ದುಡ್ಡಿರಲಿ ಬಿಡಲಿ, ಸಾಲ ಮಾಡಿ ಆದರೂ ಕೂಡ ಪಾರ್ಟಿ ಕೊಡಿಸ್ಲೇಬೇಕು ಅನ್ನೋ ಒಂದು ಮೈಂಡ್ಸೆಟ್ ಇರುತ್ತೆ. ಮತ್ತು ಇದೇ ಪಾರ್ಟಿ ವಿಷಯದಲ್ಲಿ ಇನ್ನೊಂದು ವಿಷಯ ಏನಾಗುತ್ತೆ ಅಂತಂದರೆ, ಆತ ಪಾರ್ಟಿಗೆ ಇನ್ವೈಟ್ ಮಾಡಿರ್ತಾನೆ ಪ್ರೀತಿಯಿಂದಲೇ, ನೀವು ಹೋಗಿರ್ತೀರ. ನಿಮ್ಮ ಬರ್ಡೇ ಏನಾದರೂ ಇದ್ದಾಗ ಅವನಿಗೆ ಪಾರ್ಟಿ ಕೊಡಲೇಬೇಕು, ಇಲ್ಲ ಅಂದರೆ ಅವನು ನಿಮ್ಮೊಟ್ಟಿಗೆ ಮುನಿಸ್ಕೊಳ್ತಾನೆ. ನೋಡಿ ಸ್ನೇಹಿತರೆ, ಇದು ಸಾಲದ ರೂಪ ಅಲ್ಲದಲ್ಲಿ ಕೊಡುವಂಥದ್ದಲ್ಲ ಪಾರ್ಟಿ. ಸಾಲವನ್ನು ಐನೂರು ರೂಪಾಯಿ ಕೊಟ್ಟಿದ್ದೀನಿ, ಐನೂರು ರೂಪಾಯಿ ವಾಪಸ್ ಕೊಡು ಅಂತ ಅನ್ನೋಕ್ಕೆ. ಪಾರ್ಟಿ ಅನ್ನೋದು ಸ್ನೇಹಿತ ಸಂತೋಷದಲ್ಲಿದ್ದಾಗ ತನ್ನ ಇತರ ಸ್ನೇಹಿತರಿಗೆ ಒಂದು ಸಂತೋಷವನ್ನು ಹಂಚಿಕೊಳ್ಳುವಂಥ ಕ್ಷಣ, ಅದಕ್ಕಾಗಿ ಪಾರ್ಟಿ ಕೊಡ್ತಾರೆ. ಈ ಒಂದು ಮನಸ್ಥಿತಿ ಇರುವಂತಹ ಸ್ನೇಹಿತರನ್ನು ಆದಷ್ಟು ದೂರ ಮಾಡಿ. ಅಂದರೆ ಅವತ್ತು ನಾನು ಪಾರ್ಟಿ ಕೊಡಿಸಿದ್ದೆ, ಇವತ್ತು ನೀನು ಕೊಡಿಸು ಅಂತ ಕೇಳೋ ಒಂದು ಮನಸ್ಥಿತಿ ಇರುವಂತಹ ಸ್ನೇಹಿತರನ್ನು ದೂರ ಮಾಡಿ. ಮತ್ತು ಸ್ನೇಹಿತರ, ಹಿಂದೆಯಿಂದ ಅಂಗಿಸೋದು, ನಿಮಗೆ ಮುಂದೆ ಮಾತಾಡಲ್ಲ ನಿಮ್ಮ ಬಗ್ಗೆ, ಹಿಂದೆಯಿಂದ ಅಂಗಿಸೋದು. ಅದು ಯಾವ ರೀತಿ ಅಂತಂದರೆ, ನೋಡೋ ಅವನು ಹಂಗಿದ್ದಾನೆ, ಅವನು ಆ ಥರ ದುಡ್ಡೇ ಖರ್ಚು ಮಾಡಲ್ಲ, ಅವನು ಹಾಗೆ ಹೀಗೆ, ಅವನ ತಲೆ ನೋಡು, ಅವನು ಒಳ್ಳೆ ಏರ್ಕ್ರಾಫ್ಟ್ ಮಾಡಲ್ಲ, ಹಾಗೆ ಹೀಗೆ, ಅವನ ಮನೆಯಲ್ಲಿ ಏನೂ ಇಲ್ಲ, ಫ್ರಿಡ್ಜ್ ಇಲ್ಲ, ವಾಷಿಂಗ್ ಮಿಷಿನ್ ಇಲ್ಲ, ಟಿ ವಿ ಇಲ್ಲ, ಈ ರೀತಿಯಾದಂಥ ಸ್ನೇಹಿತರಿಂದ ತುಂಬಾ ದೂರ ಇರಿ. ಈ ರೀ ಇಲ್ಲ ಅಂತ ಬೇರೆಯವ್ರೊಟ್ಟಿಗೆ ಹೇಳ್ಕೊಳ್ತಾರೆ, ಇವನ ಹತ್ರ ಫ್ರಿಡ್ಜ್ ಇಲ್ಲ, ವಾಷಿಂಗ್ ಮಿಷಿನ್ ಇಲ್ಲ ಅಂತ ಬೇರೆಯವ್ರ ಹತ್ರ ಹೇಳ್ಕೊಂಡು ಮರ್ಯಾದೆ ತೆಗೆಯೋದು, ನಿಮ್ಮನ್ನು ಅಲ್ಲಿ ಚೀಫ್ ಮಾಡೋದು. ಈ ತರಹದ ಮೆಂಟಾಲಿಟಿ ಇರುವಂತಹ ಸ್ನೇಹಿತರು ನಿಮಗಿದ್ರೆ ದಯಮಾಡಿ ಅವರಿಂದ ದೂರ ಮಾಡಿಬಿಡಿ, ಅವ್ರನ್ನ ಅವಾಯ್ಡ್ ಮಾಡಿ, ನಿಮಗೆ ಒಳ್ಳೆಯದು.
ಮತ್ತು ಅತಿಯಾದ ತಮಾಷೆ, ನೀವು ನೋಡಿರ್ಬೋದು, ಅತಿಯಾದ ತಮಾಷೆ, ಸಾಕು ಸಾಕು ಅಂತ ಯಾವುದೋ ಒಂದು ಹಿಂಸೆ ಕೊಡ್ತಿರ್ತಾರೆ ಅವರಿಗೆ ತಮಾಷೆಗೇನೆ. ಆತ ಬಡ್ಕೊತಿರ್ತಾನೆ, ಸಾಕ್ಕೊಂಡ್ರೋ ಸಾಕ್ಕೊಂಡ್ರೋ ಅಂತ. ಆತನ ಮನಸ್ಸನ್ನೇ ಅರ್ಥ ಮಾಡ್ಕೊಂಡಿರ ಇವರು ತಮಾಷೆ ಮಾಡೋದು. ಇದೇ ರೀತಿಯಾದಂಥ ತಮಾಷೆ ಮಾಡಲಿಕ್ಕೆ ಹೋಗಿ ತುಂಬ ಪ್ರಾಣಗಳೇ ಹೋಗಿದ್ದಾವೆ. ನಿಮಗೆ ಇತ್ತೀಚೆಗೆ ಗೊತ್ತಾಗಬೇಕು ಅಂದರೆ ಬೆಂಗಳೂರಲ್ಲಿ ಒಂದು ಘಟನೆ ನಡೀತು, ಅದು ಯಾವ ಏರಿಯಾನೋ ಗೊತ್ತಿಲ್ಲ. ಸ್ನೇಹಿತರು ಸ್ನೇಹಿತರು ತಮಾಷೆ ಮಾಡಲಿಕ್ಕೆ ಹೋಗಿದ್ದಾರೆ. ಯಾವ ರೀತಿ ಅಂದರೆ, ಈಗ ಸರ್ವಿಸ್ ಸ್ಟೇಷನ್ಗಳಲ್ಲೆಲ್ಲ ಏರ್ ಗನ್ ಬರುತ್ತಲ್ಲ ಕ್ಲೀನ್ ಮಾಡೋಕ್ಕೆ, ಆ ಏರ್ ಗನ್ನಲ್ಲಿ ತಮಾಷೆ ಮಾಡಲಿಕ್ಕೆ ಹೋಗಿಬಿಟ್ಟು ಗುದದ್ವಾರಕ್ಕೆ ಆ ಏರ್ ಗನ್ನನ್ನು ಇಟ್ಟುಬಿಟ್ಟು, ಆ ಗುದದ್ವಾರದ ಯಾವಾಗ ಏರ್ ಗನ್ನನ್ನು ಇಟ್ಟರೋ ಅಲ್ಲಿಂದ ಕರುಳೆಲ್ಲ ಈಚೆ ಬಂದಿದ್ದಾವೆ. ಆ ರೀತಿಯಾಗಿ ಒಬ್ಬ ವ್ಯಕ್ತಿ ಸತ್ತೇ ಹೋದ. ನೋಡಿದ್ರೆ ಅವರು ತಮಾಷೆ ಮಾಡಲಿಕ್ಕಾಡಿದ್ದು, ಅತಿಯಾದಂಥ ತಮಾಷೆ ಮಾಡಲಿಕ್ಕೆ ಹೋಗಿ ಈ ರೀತಿ ಆಯಿತು. ಯಾಕೆ ಬೇಕು ಈ ಅತಿಯಾದಂಥ ತಮಾಷೆ? ಇಂಥ ಸ್ನೇಹಿತರುಗಳಿಂದ ದೂರ ಇರಿ. ನಿಮಗೆ ಈಗಾಗಲೇ ಗೊತ್ತಿರುತ್ತೆ ಯಾರು ಈ ರೀತಿ ಆಡ್ತಾರೆ, ಏನೋ ಒಂದು ತಮಾಷೆ ಮಾಡ್ತಾ ಇರ್ತಾರೆ, ಸಾಕು ಸಾಕು ಅಂದರೂ ಕೂಡ ನಿಲ್ಲಿಸೋದಿಲ್ಲ. ಈ ರೀತಿಯಾದಂಥ ಫ್ರೆಂಡ್ಸ್ ನಿಮಗೆ ಇದ್ದರೆ ದಯಮಾಡಿ ದೂರ ಆಗಿ. ಯಾಕಂದರೆ ನಿಮಗೆ ಮುಂದಿನ ದಿನಗಳಲ್ಲಿ ಕಷ್ಟ ಕಟ್ಟಿಟ್ಟ ಬುತ್ತಿ. ಇನ್ನೂ ಒಂದು ವಿಷಯ ಏನಪ್ಪ ಅಂದರೆ, ನಾಲ್ಕನೇ ಒಂದು ವಿಷಯ ಪಾಯಿಂಟ್, ಬೇಕಾದಾಗ ಮಾತ್ರ ನಿಮ್ಮನ್ನು ನೆನೆಸ್ಕೊಳ್ಳೋದು. ಸುಮಾರು ಮೂರ್ನಾಲ್ಕು ವರ್ಷ ಆಗಿರುತ್ತೆ ಫೋನ್ ಮಾಡಿ, ನಿಮಗೆ ಫೋನೇ ಮಾಡಿರಲ್ಲ, ಫೋನ್ ಮಾಡಬೇಕು ಅನ್ನೋ ಮನಸ್ಸು ಇರೋದಿಲ್ಲ, ಊರಿಗೋದಾಗಲೂ ಮಾತಾಡ್ಸೋದು ಅಷ್ಟಕ್ಕಷ್ಟೇ. ಆದರೆ ಯಾವತ್ತಾರ ಒಂದಿನ ಮೂರ್ನಾಲ್ಕು ವರ್ಷ ಆದಮೇಲೆ ಏ ಒಂದು ಐನೂರು ರೂಪಾಯಿ ದುಡ್ಡು ಕೊಡೋ, ಸಾವಿರ ರೂಪಾಯಿ ದುಡ್ಡು ಕೊಡೋ ಅಂತ ಕೇಳುವಂತಹ ಫ್ರೆಂಡ್ಸ್ ಇರ್ತಾರೆ ನೋಡಿ. ಅಂತಹ ಫ್ರೆಂಡ್ಸಿಂದ ತುಂಬಾ ದೂರ ಇರಿ. ಯಾಕಪ್ಪ ಅಂದರೆ ಕೆಲವರು ಆ ಥರ ದುಡ್ಡಿಸ್ಕೊಂಡು ವಾಪಸ್ಸು ಕೂಡ ಕೊಡೋದಿಲ್ಲ. ಏ ನಾನು ಅಲ್ಲಿ ಗ್ಯಾರೇಜ್ಗೆ ಹೋಗಿ ಬರ್ತೀನಿ ಕಣೋ, ಗ್ಯಾರೇಜಲ್ಲಿ ಗಾಡಿ ಬಿಟ್ಟಿದ್ದೀನಿ ಕೊಡೋ, ಕೊಟ್ಬಿಡ್ತೀನಿ ಅಂತ ಕೇಳೋದು, ಆಮೇಲೆ ಕೊಡದೇ ಇರೋದು. ಈ ರೀತಿಯಾಗಿ ಕೂಡ ಜನಗಳು ಮೋಸ ಮಾಡ್ತಾರೆ ಸ್ನೇಹಿತರೆ. ಇನ್ನೊಂದು ವಿಷಯ ಏನಪ್ಪ ಅಂತಂದರೆ, ಹಣ ಪಡೆದು ಮೋಸ ಮಾಡೋದು. ಆಗ ಬೇಕಾದಾಗ ನೆನಪಿಸ್ಕೊಳ್ಳೋದು, ಈಗ ಹಣ ಪಡೆದು ಮೋಸ ಮಾಡೋದು. ಕೆಲವರು ನಿಮಗೆ ಗೊತ್ತಿರ್ಬೋದು, ಐನೂರು ಇಸ್ಕೊಂಡಿರ್ತಾರೆ, ವಾಪಸ್ ಕೊಡ್ತಾರೆ, ಐನೂರು ಇಸ್ಕೊತಾರೆ, ವಾಪಸ್ ಕೊಡ್ತಾರೆ, ಮೂರನೇ ಸಲಿಗೆ ನಾಮ ಇಟ್ಟು ಬಿಡ್ತಾರೆ. ಹಾಂ, ಮತ್ತು ಇಂತಹ ಫ್ರೆಂಡ್ಸನ್ನು ನೀವು ಅಕ್ಕಪಕ್ಕ ನೋಡ್ತಾ ಇರ್ತೀರಿ. ಏ ನೋಡೋ ಅವನು ಐವತ್ತು ಸಾವಿರ ಇಸ್ಕೊಂಡ ಕೊಡಲೇ ಇಲ್ಲ, ಏ ನೋಡೋ ಇವನು ಇಪ್ಪತ್ತು ಸಾವಿರ ಇಸ್ಕೊಂಡಂತೆ ಕೊಡಲೇ ಇಲ್ಲ, ನೋಡೋ ಇವನು ಐದು ಸಾವಿರ ಇಸ್ಕೊಂಡಂತೆ ಕೊಡಲೇ. ಈ ತರಹದ ಸ್ನೇಹಿತರಿಂದ ಆದಷ್ಟು ದೂರ ಇರಿ. ಈ ಎಲ್ಲ ತರಹದ ಸ್ನೇಹಿತರು ಯಾರ್ಯಾರು ನಿಮ್ಮ ಹತ್ರ ಇದ್ದರೆ ನೀವು ಆದಷ್ಟು ದೂರ ಮಾಡ್ಕೊಂಬಿಟ್ರೆ ಅವ್ರನ್ನ ನಿಜಕ್ಕೂ ಕೂಡ ನೀವು ಲೈಫಲ್ಲಿ ತುಂಬ ಒಳ್ಳೆಯವರಾಗ್ತೀರಿ. ಮತ್ತು ಹ್ಞೂ ನೋಡಿ, ಇಂಥವ್ರನ್ನ ದೂರ ಮಾಡ್ಕೊಳ್ಳೋದ್ರಿಂದ ನೀವು ಕೂಡ ಅವ್ರ ಕಣ್ಣಿಗೆ ಒಳ್ಳೆಯವ್ರ ಥರ ಕಾಣ್ತಿರ್ತೀರಿ. ಈ ಒಂದು ವೇಳೆ ಈಗ ನೀವು ಸಾಲವನ್ನು ಕೊಟ್ಟು ಸಿಕ್ಕಾಕ್ಕೊಂಡು ಮತ್ತೆ ಅವ್ರ ಹತ್ರ ರಿವರ್ಸ್ ಇಸ್ಕೋಬೇಕಾದ್ರೆ ನಿಮ್ಮ ಗೆಳೆತನ ಹೊರ್ಟೋಗ್ಬಿಡುತ್ತೆ. ಯಾಕೆ ಬೇಕು ಅಲ್ವಾ? ಈ ರೀತಿಯಾಗಿರೋರಿಂದ ದೂರ ಇದ್ದು ಬಿಡೋದೇ ಒಳ್ಳೆಯದು ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ನಿಮ್ಗೇನು ಅನಿಸುತ್ತೆ ಈ ವಿಡಿಯೋ ಬಗ್ಗೆ ದಯಮಾಡಿ ಕಾಮೆಂಟ್ ಮಾಡಿ, ಮತ್ತು ತಪ್ಪದೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭುವನೇಶ್ವರಿ ದೇವಿ.